Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ ಫ್ರೆಂಡ್ಸ್, ಇವತ್ತು ಬಂದು ಯುಗಾದಿ ಹಬ್ಬ, ಹಾಗೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ಯುಗಾದಿ ಹಬ್ಬ ಇರೋದ್ರಿಂದ ನಮಗೆ ಕೆಲಸಕ್ಕೆ ರಜಾ ಇದೆ. ಹಾಗಾಗಿ ಬೆಳಿಗ್ಗೆಯಿಂದ ಮನೆಯಲ್ಲಿ ಹಬ್ಬ ಇದ್ದರೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತಾಯಿದ್ರು ಮುಗಿಯೋದಿಲ್ಲ. ಸೊ ಹಾಗಾಗಿ ಬೆಳಿಗ್ಗೆ ಎಲ್ಲ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿ ಪೂಜೆ ಎಲ್ಲ ಆಯಿತು. ಹಾಗೆ ಇವಾಗ ಟೈಮ್ ಬಂದು ಎರಡೂವರೆ ಆಗ್ತಾಯಿದೆ. ಹಾಗೆ ಅನ್ನ ಮತ್ತು ಸಾರೆಲ್ಲ ಆಗಿದೆ. ಒಬ್ಬಟ್ಟೊಂದು ಮಾಡಬೇಕು. ನನಗೆ ಒಬ್ಬಟ್ಟು ಅಷ್ಟು ನೀಟಾಗಿ ಮಾಡೋದಕ್ಕೆ ಬರೋದಿಲ್ಲ. ಸೊ ಆದ್ರೂ ಪ್ರತಿ ಯುಗಾದಿಲೂ ಕೂಡ ಟ್ರೈ ಮಾಡ್ತಾನೆ ಇದ್ದೀನಿ. ನೋಡೋಣ ಯಾವ ಯುಗಾದಿಗೆ ಅದು ಕರೆಕ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಈಗ ಹಾಗೆ ಇದುವರೆಗೂ ನನ್ನ ಚಾನಲ್ನ subscribe ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ನಮ್ಮ ಮನೇಲಿ ಒಬ್ಬಟ್ಟು ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಹಾಗೆ ನಿಮಗೆ ಒಬ್ಬಟ್ಟು ಮಾಡೋದಕ್ಕೆ ಬರುತ್ತಾ ಏನು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನೇನು ಅಂದ್ಕೊಂಡೆ ಅಂತಂದರೆ ಪಾಯಸ ಏನಾದರೂ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಆದರೆ ನಮ್ಮನೇಲಿ ಒಬ್ಬಟ್ಟು ಮಾಡಮ್ಮ ಒಬ್ಬಟ್ಟು ಮಾಡಮ್ಮ ಅಂತ ಇದ್ರು ಅಂತ ಅಂದ್ಬಿಟ್ಟು ಒಬ್ಬಟ್ಟು ಮಾಡ್ತಾಯಿದ್ವಿ. ಹಾಗೆ ಹಾರಿಕಾ ಇಲ್ಲ, ಮೈಸೂರಲ್ಲಿದ್ದಾಳೆ. ಅವಳಿಗಿನ್ನ ಫಸ್ಟ್ ಪಿ ಯು ಮುಗ್ದಿದೆ ಅಲ್ಲ, ಹಾಗೆ ಸೆಕೆಂಡ್ ಪಿ ಯುಗಿನ್ನ ಅಡ್ಮಿಷನ್ ಎಲ್ಲ ಆಗಿಲ್ಲ. ಈ ತಿಂಗಳು ಇಪ್ಪತ್ತ ಐದರ ಮೇಲೇನೋ ಅಡ್ಮಿಷನ್ ಇದೆ, ಅಡ್ಮಿಷನ್ ಓಪನಿಂಗ್ ಅಂತ ಅಂದ್ಬಿಟ್ಟು ಕಾಲೇಜಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಅಲ್ಲಿ ತನಕ ಮನೇಲಿ ಒಬ್ಬಳೇ ಇರಬೇಕು, ಬೇಜಾರಾಗತ್ತೆ. ನಾವು ನಾನು ಕೆಲ್ಸಕ್ಕೆ ಹೋಗ್ಬಿಟ್ರೆ ಬರೋದೇ ಸಾಯಂಕಾಲ, ಹಾಗೆ ಸಂಜೆ ಅವರು ಕೆಲ್ಸಕ್ಕೆ ಹೋದ್ರೆ ಅವರು ಬರೋದು ಸಾಯಂಕಾಲ. ಹಾಗೆ ನನ್ನ ದೊಡ್ಡ ಮಗಳು ಕೂಡ ಕಾಲೇಜ್ಗೆ ಹೋಗ್ಬಿಡ್ತಾಳೆ. ಹಾಗಾಗಿ ಅವಳೊಬ್ಬಳೇ ಇರ್ಬೇಕು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ. ಎಷ್ಟೋ ಅಂತ ಟಿ ವಿ ನೋಡೋದು, ಇಲ್ಲಾಂದರೆ ನಿದ್ದೆ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾಳೆ. ಅದಕ್ಕೋಸ್ಕರ ಅಲ್ಲಾದರೂ ಅಂಗಡಿ ಹತ್ರ ಇರ್ತಾಳೆ, ಮತ್ತು ಸ್ವಲ್ಪ ಚೇಂಜ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗಿದ್ದಾಳೆ. ನೋಡೋಣ, ಕರ್ಕೊಂಬರ್ಬೇಕು. ಈಗ ಅವರಪ್ಪ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಸಂಡೇ ಹೋಗಿದ್ರು ಅವರು, ಶನಿವಾರ ಸಾಯಂಕಾಲ ಹೋಗಿ ಸೋ ಭಾನುವಾರ ಸಾಯಂಕಾಲ ಬಂದರು. ಹಾಗೆ ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೆಯವ್ರು ಹೋಗಿ ತೊಗೊಂಡು ಬಂದಿದ್ರು ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪೆಲ್ಲ. ಬಟ್ ಆ ಮಾವಿನ ಎಲೆ ನೋಡಿದ್ರೆ ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಹಾಗೆ ಇದು ನೋಡ್ತಾ ಇರ್ಬೋದು, ನಾನೇ ನೆಟ್ಟಿರೋದು ಇದು. ಸುಮ್ಮನೆ ಮಾವಿನಕಾಯಿ ತಿಂದಿದ್ದು ಓಟೆ ಹಾಕಿದ್ದೆ, ಅದರಲ್ಲೇ ಬಂದ್ಬಿಟ್ಟಿರೋದು. ಒಂದು ತೋತಾಪುರಿ ಮತ್ತು ಇನ್ನೊಂದು ಬೇರೆದು ಸ್ವೀಟ್ ಹಣ್ಣು ಬರುತ್ತಲ್ಲ ಆ ಥರದ್ದು, ಬಾದಾಮಿ ಬಾದಾಮಿ ಹಣ್ಣು. ನೋಡಿ, ನೀವು ನೋಡ್ತಾ ಇರ್ಬೋದು, ನಾನು ಸ್ಮೆಲ್ ಮಾಡ್ತಾ ಇದ್ದೀನಿ. ಅದು ಎಲೆ ಏನಿದೆ ಅದು ತೋತಾಪುರಿ ಮಾವಿನಕಾಯಿ ಸ್ಮೆಲ್ ಬರ್ತಾಯಿತ್ತು, ಅದೇ ಅನ್ನಿಸ್ತಾ ಇತ್ತು ನನಗೆ. ಬಟ್ ನಾನು ತುಂಬ ಹೂವಿನ ಗಿಡಗಳೆಲ್ಲ ಇಟ್ಟಿದ್ದೆ. ಬಟ್ ಓನರು ಅದೇ ಈ ಬೆಕ್ಕದು ಅದು ಎಲ್ಲ ಜಗಳ ಆಯ್ತಲ್ಲ ನಮ್ಮ ಮನೆ ಹತ್ರ, ಹಾಗಾಗಿ ಅವಾಗ ಅವ್ರ ಕಡೆ ಮನೆಯವರು ಇಟ್ಕೊಂಡಿದ್ರು, ಅವ್ರಿಗೂ ತೆಗೆ ಕೇಳಿದ್ರು, ಹಾಗೆ ನಮಗೂ ತೆಗೆ ಕೇಳಿದ್ರು. ನಾನು ಹೂವು ಗಿಡಗಳನ್ನೆಲ್ಲ ನನ್ನ ಫ್ರೆಂಡ್ ಅವ್ರ ಮನೆಗೆ ಕೊಟ್ಬಿಟ್ಟೆ ನಾನು. ಬಟ್ ಇದಿಷ್ಟು ಮಾತ್ರ ಇದು ಅವರು ಎಲ್ಲಿ ಇಟ್ಕೊತಾರೆ, ಹೂವು ಗಿಡಗಳಾದರೆ ಇಟ್ಕೊತಾರೆ. ಬಟ್ ಇದನ್ನೆಲ್ಲ ಅಂತಂದರೆ ಅವ್ರಿಗೂ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಇದೆಲ್ಲ ತುಂಬ ತುಂಬ ದೊಡ್ಡ ದೊಡ್ಡ ಗಿಡಗಳಲ್ವ, ಹಾಗಾಗಿ ಇದು ಮಾವಿನಕಾಯ್ದು ಗಿಡನ ನಮ್ಮ ಮನೆಯವರು ಜಮೀನು ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ಹಾಕೋಣ ಅಂತಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ನೋಡೋಣ ಎಲ್ಲಿ ಹಾಕೋದಂತ ಗೊತ್ತಿಲ್ಲ ಸದ್ಯಕ್ಕೆ. ನೀರಿನ ಕ್ಯಾನ್ ಬರುತ್ತಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಸೊ ನನಗಂತೂ ಆ ಸ್ಮೆಲ್ ನೋಡ್ಬಿಟ್ಟು ಅನ್ನಿಸ್ತಾ ಇತ್ತು ತೋತಾಪುರಿ ಅಂತ ಅಂದ್ಬಿಟ್ಟು. ಹಾಗೆ ಇವಾಗ ನಾನಿಲ್ಲಿ ತೋರಣನ ಕಟ್ತಾ ಇದ್ದೀನಿ.
ಸೊ ನೋಡಿ, ಈ ಥರ ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸ ಮಾಡೋಣ ಅಂದ್ಕೊಂಡೆ, ಬಟ್ ಸಾಕಾಗಿರುತ್ತೆ ಡೈಲಿ ಬೆಳಗ್ಗೆ ಬೇಗ ಏಳೋದು, ಕೆಲ್ಸಕ್ಕೆ ಹೋಗೋದು ಅದೆಲ್ಲ ಮಾಡೋದ್ರಿಂದ. ಹಾಗಾಗಿ ಸ್ವಲ್ಪ ಒಂದು ಆರು ಗಂಟೆಗೆ ಎದ್ದೆ ಅಂದ್ಕೊಳ್ಳಿ. ಆರು ಗಂಟೆಗೆ ಎದ್ರೂ ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಯಿತು. ಹಾಗೆ ಸಂಜೆಯವರೇನೆ ನಮ್ಮ ಮನೇಲಿ ಹಬ್ಬ ಅಂತಂದರೆ ನಮ್ಮ ಮನೆಯವರೇನೆ ಪೂಜೆ ಮಾಡೋದು, ನಾನೆಲ್ಲ ರೆಡಿ ಮಾಡಿಕೊಡೋದು ಅದೆಲ್ಲ ಮಾಡಿಕೊಡ್ತೀನಿ. ಹಾಗೆ ನೋಡಿ, ಈ ಥರ ತೋರಣ ಹಾಕಿದ್ದಾರೆ ಬಾಗಿಲಿಗೆ. ಹಾಗೆ ಇದೆಲ್ಲ ರೆಡಿ ಮಾಡಿರೋದು ಕೂಡ ಸಂಜೆಯವರೇನೆ. ನಾನು ಬರೀ ಅದನ್ನು ಎಲೆನ ಪೋಣಿಸ್ಕೊಟ್ಟೆ ಅಷ್ಟೇ, ಮಿಕ್ಕಿದೆಲ್ಲ ಅವರೇ ಹಾಕಿದ್ದು ಅದನ್ನೆಲ್ಲ. ಹಾಗೆ ಹೂ ರೇಟು ಅಷ್ಟೇ, ತುಂಬ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಐವತ್ತು ರೂಪಾಯಿ ಒಂದೊಂದು ಕಡೆ ಮೊಳ ಹೇಳ್ತಾಯಿದ್ರು, ಇನ್ನೊಂದು ಕಡೆ ಅಂತೂ ಎಪ್ಪತ್ತು ಎಂಬತ್ತು ಬರೀ ಮೊಳಕ್ಕೇ ಅಷ್ಟು ಹೇಳ್ತಾಯಿದ್ರು. ನಾನಂತೂ ತಂದಿಲ್ಲ, ಆಮೇಲೆ ಬೆಳಿಗ್ಗೆನೇ ಹೋಗಿ ತೊಗೊಂಡು ಬಂದಿದ್ದು ಸಂಜೆ ಅವರನ್ನೇ. ನೋಡಿ, ಈ ಥರ ಪೂಜೆ ಮಾಡಿದರು. ಹಾಗೆ ಇಲ್ಲಿ ನೋಡಿ ಹೂವು ಇಟ್ಟಿದ್ರಲ್ಲ ದೇವರಿಗೆ, ಅದು ಕೆಳಗಡೆ ಬಿದ್ದಿತ್ತು. ನಮ್ಮನೆಯವ್ರು ಪೂಜೆ ಮಾಡಿದ್ರೆ ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಈ ಥರ ಯಾವುದಾದ್ರೂ ದೇವ್ರ ಮೇಲ್ಗಡೆಯಿಂದ ಹೂವು ಬೀಳ್ತಾ ಇರುತ್ತೆ. ಸೊ ಹಾಗಾಗಿ ಇದು ನೋಡಿ ಕಬ್ಬಾಳಮ್ಮ ತಾಯಿಯಿಂದನೇ ಬಿದ್ದಿತ್ತು. ಹಾಗಾಗಿ ನಾವು ಒಂದೊಂದು ಹೂವು ಎತ್ತಿ ಇಟ್ಕೊತಾ ಇದ್ದೆ. ಸೊ ನೋಡಿ ಯಾವ ಥರ ಪೂಜೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅವ್ರಿಗೆ ಈ ರೀತಿ ಪೂಜೆ ಎಲ್ಲ ತುಂಬ ಇಂಟ್ರೆಸ್ಟು. ನನಗೆ ಹಬ್ಬದ ದಿನಗಳಲ್ಲಿ ಕೆಲಸನೂ ಮಾಡಿಕೊಂಡು ಮತ್ತು ಪೂಜೆನೂ ಮಾಡಿ ತಿಂಡಿ ಎಲ್ಲ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಪೂಜೆ ಅವ್ರು ಮಾಡಿಕೊಂಡ್ರೆ ನನಗೆ ಬೇರೆ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ ಟಿಫನ್ಗೆ ಅಂತ ಅಂದ್ಬಿಟ್ಟು. ನಾವು ಟಿಫನ್ ತಿನ್ನೋಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ ಆಯ್ತು ಅಂತಲೇ ಹೇಳ್ಬೋದು. ಅದು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ ನಾನು. ಹಾಗೆ ಅವರು ಅಲ್ಲೇ ಪೂಜೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಇವಾಗ ನಾನಿಲ್ಲಿ ಒಬ್ಬಟ್ಟಿಗೆ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಇವಾಗ ಇಲ್ಲಿ ನಮ್ಮ ಮನೆಯವರು ಮೂವಿ ಹಾಕ್ಕೊಂಡು ನೋಡ್ತಾ ಇದ್ದಾರೆ, ಶ್ರೀ ಮಂಜುನಾಥ ಮೂವಿ ಬರ್ತಾಯಿತ್ತು. ಹಾಗೆ ನನಗೇನಪ್ಪ ಅಂತಂದರೆ ಪ್ರತಿ ಸರಿ ಹೇಳ್ದಂಗೆ ನನಗೆ ಒಬ್ಬಟ್ಟು ಮಾಡೋದಕ್ಕೆ ಬರೋದಿಲ್ಲ. ಸೊ ಬಂದಂಗೆ ಬರಲಿ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾನೇ ಇದ್ದೀನಿ. ಸೊ ಹೆಂಗೆ ಬರುತ್ತೋ ಹಂಗೆ ತಿನ್ಕೊಳ್ಳೋದು, ಬಂದಷ್ಟು ಮಾಡ್ತೀನಿ, ಆಗಿಲ್ಲ ಅಂತಂದರೆ ಹೂರ್ಣನೇ ತಿನ್ಕೊತಾರೆ ಮಕ್ಕಳು. ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ನಾನೇನಪ್ಪ ಅಂದರೆ ಪಾಯಸನೇ ಮಾಡೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೆ, ಬಟ್ ಇರಲಿ ಅಂತ ಅಂದ್ಬಿಟ್ಟು ಒಬ್ಬಟ್ಟು ಮಾಡು ಅಂತ ಹೇಳಿದ್ರು ಅಂತ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಬಿಸಿಲಲ್ವಾ, ಇದು ತೊಗೊಂಡು ಬಂದಿದ್ದೆ, ಎಳ್ನೀರು ತೊಗೊಂಡು ಬಂದಿದ್ದೆ. ಸೊ ಹಂಗಾಗಿ ಮೇಘ ಎಳ್ನೀರು ಕೊಚ್ಕೊಡಮ್ಮ ಅಂದಿದ್ದಕ್ಕೆ ಅದನ್ನು ಕೂಡ ಮಾಡಿಕೊಡ್ತಾಯಿದ್ದೆ. ಸೊ ಬಿಸಿಲನ್ ಬಿಸಿಲುಗಾಲದಲ್ಲಿ ಸ್ವಲ್ಪ ಎಳ್ನೀರು ಮಜ್ಜಿಗೆ ಅಂತಂದೆಲ್ಲ ಕುಡಿಯೋದು ತುಂಬ ಒಳ್ಳೆಯದು. ಹಾಗೆ ಇದು ನೋಡಿ, ಕಲ್ಶಕ್ಕೆ ಇಟ್ಟಿದ್ದಿದ್ದು ಕಾಯಿ ನಾನು ಇದನ್ನು ಸ್ವಲ್ಪ ನೀರೇ ಇರಲಿಲ್ಲ ಅದು, ನಾನು ಪರವಾಗಿಲ್ಲ ಇಡೋಣ ಇಡೋಣ ಅಂತ ಹಂಗೆ ಇಟ್ಬಿಟ್ಟಿದ್ದೆ. ಬಟ್ ಇವಾಗ ಅದು ಕೊಬ್ಬರಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಹೆಂಗಿದ್ರು ಒಬ್ಬಟ್ಟು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೊಡಿತಾ ಇದ್ದೀನಿ. ಎಷ್ಟು ಗಟ್ಟಿ ಇತ್ತು ಗೊತ್ತಾ ಅದು, ನೋಡಿ ಕೈಯೇ ನೋವು ಬಂತು ನನಗಂತ. ಅದು ವಾಪಸ್ ನಮ್ಮ ನನ್ನ ಕೈಗೆ ಏಟ್ ಬಿದ್ದಂಗೆ ಆಯಿತು. ಕೊನೆಗೂ ಕಲ್ಲಲ್ಲಿ ಹೊಡೆಯೋದಕ್ಕೆ ಆಗಿಲ್ಲ. ಆಮೇಲೆ ನೆಲದ ಮೇಲೆ ಇದು ಮಾಡಿ ಹೊಡೆದೆ, ತುಂಬ ಚೆನ್ನಾಗಿತ್ತು ಕೊಬ್ಬರಿ. ಸೊ ಹಾಗೆ ನೀವು ಯಾವ ರೀತಿ ಹಬ್ಬನ ಆಚರಿಸಿದ್ರಿ ಅಂತ ಅಂದ್ಬಿಟ್ಟು ಹೇಳಿ ಕಮೆಂಟಲ್ಲಿ ನನಗೂ ಕೂಡ ತಿಳಿಸ್ಬೋದು. ಹಾಗೆ ನಮ್ಮನೆ ಅಂತಂದರೆ ತುಂಬ ಚಿಕ್ಕದು ಅಡುಗೆ ಮನೆ, ಒಬ್ಬರೇ ಓಡಾಡೋದಕ್ಕೆ ಆಗೋದು. ಹಾಗಾಗಿ ನನಗೆ ಬೆಳಿಗ್ಗೆ ಟಿಫನ್ ಮಾಡುವಾಗೆಲ್ಲ ವಿಡಿಯೋ ಮಾಡೋದಕ್ಕಾಗಿಲ್ಲ, ಯಾಕೆಂದರೆ ಅಲ್ಲೇ ಸಂಜೆ ಅವ್ರು ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ರು.
ಅಡುಗೆ ಮನೆ ಚಿಕ್ಕದು ಸ್ವಲ್ಪ, ಬೇರೆ ಹಾಲು ರೂಮೆಲ್ಲ ಸ್ವಲ್ಪ ದೊಡ್ಡದಾಗೇ ಇದೆ, ಬಟ್ ಅಡುಗೆ ಮನೆ ಸ್ವಲ್ಪ ಚಿಕ್ಕದು. ಅದರಲ್ಲೂ ನಾವು ಸ್ವಲ್ಪ ಐಟಮ್ ಎಲ್ಲ ಇಟ್ಬಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು ಕಾಯಿ ಎಷ್ಟು ಚೆನ್ನಾಗಾಗಿದೆ ಕೊಬ್ಬರಿ ಅಂತ ಅಂದ್ಬಿಟ್ಟು. ತೆಂಗಿನಕಾಯಿ ಹಾಕ್ಬೋದು ಒಬ್ಬಟ್ಟಿಗೆ. ನಾನು ಜಾಸ್ತಿ ಕೊಬ್ಬರಿನೇ ಯಾವಾಗ್ಲೂ ಒಬ್ಬಟ್ಟಿಗೆ ಹಾಕೋದು. ಯಾಕೆಂದರೆ ಒಂದು ಎರಡು ಮೂರು ದಿವಸ ಇಟ್ಟರೂ ಹೂರ್ಣ ಕೆಡೋದಿಲ್ಲ, ಫ್ರಿಡ್ಜಲ್ಲಿ ಇಟ್ಟರೂ ಪರವಾಗಿಲ್ಲ, ಆದರೂ ನಾನು ಕೊಬ್ಬರಿನೇ ಹಾಕ್ತೀನಿ. ಹಾಗೆ ನೋಡಿ ಇವಾಗ ನಾನಿಲ್ಲಿ ಬೇಳೆ ಬೇಯಿಸಿದ ನೀರಿತ್ತಲ್ಲ ಅದರಲ್ಲೇ ಸಾಂಬಾರನ್ನ ಮಾಡಿದೆ. ಮಾಡ್ತೀನಿ, ನನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತೀನಿ. ಎಲ್ಲನೂ ಬೆಳಿಗ್ಗೆ ಎದ್ದಾಗಿಂದನೂ ಅಷ್ಟೇ, ಟಿಫನ್ ತಿನ್ನುವ ಕೂತಿದ್ದಷ್ಟೇ, ಮತ್ತೆ ಎದ್ದು ಕೆಲಸ ಮಾಡು. ಹಬ್ಬ ಅಂತೀವಿ, ಕೆಲಸ ರಜಾ ಅಂತ ಅಂದ್ಬಿಟ್ಟು ಅಂತೀವಿ, ಬಟ್ ಮನೆಯಲ್ಲಿ ಬೆಳಿಗ್ಗೆ ಸಾಯಂಕಾಲ ತನಕ ಕೆಲಸನೇ ಆಗ್ಬಿಡುತ್ತೆ. ಹಾಗೆ ಇಲ್ಲಿ ಅನ್ನಕ್ಕೂ ಕೂಡ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಂದು ಟ್ರಿಪ್ಪು ಮೇಘ ಕೂಡ ಪಾತ್ರೆನ ತೊಳೆದಿತ್ತು. ಹಾಗೆ ಮತ್ತೆ ಮತ್ತೆ ಅದು ಇದು ಅಂತ ಅಂದ್ಬಿಟ್ಟು ಸ್ವಲ್ಪ ಪಾತ್ರೆಗಳು ಬೀಳ್ತಾನೆ ಇರುತ್ತಲ್ವ, ಅದನ್ನೆಲ್ಲ ಕೂಡ ಹಾಗಾಗಲೇ ತೊಳ್ಕೊಂಬಿಟ್ರೆ ಸರಿ. ಮತ್ತೆ ಸಿಂಕ್ ಫುಲ್ ಆಗಿಬಿಟ್ರೆ ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡು ತೊಳಿಬೇಕು, ಅದಕ್ಕೋಸ್ಕರ. ಹಾಗೆ ಸಂಜೆ ಅವ್ರು ಪೂಜೆ ಮಾಡಿ ಟಿಫನ್ ಎಲ್ಲ ತಿಂದು ಅವ್ರಿಗೊಂದು ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಹಾಗೆ ಮೇಘ ದೇವಸ್ಥಾನಕ್ಕೆ ಹೋಗಿ ಬಂದರು. ನಾನು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ, ಬಟ್ ಕೆಲಸ ಅದು ಇದು ಅಂತ ಅಂದ್ಕೊಂಡು ಹೋಗೋಕ್ಕೆ ಆಗಿಲ್ಲ. ಹಾಗೆ ನಾನಿವಾಗ ಇಲ್ಲಿ ಬೆಳೆ ಮೇಘ ಎಲ್ಲ ಪಾತ್ರೆ ಎಲ್ಲ ತೊಳೆದಿತ್ತಲ್ಲ, ಅದನ್ನೆಲ್ಲ ಎತ್ತಿ ವಾಪಸ್ ಜೋಡಿಸ್ತಾ ಇದ್ದೀನಿ. ಮತ್ತೆ ಸಿಂಕಲ್ಲಿ ನೋಡಿ ಪಾತ್ರೆ ಬಿದ್ದಿದೆ. ಇದೊಂಥರ ನಮ್ಮ ಮನೇಲಿ ಅಕ್ಷಯ ಪಾತ್ರೆ ಸಿಂಕ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಎಷ್ಟು ಪಾತ್ರೆಗಳು ಬೀಳ್ತಾ ಇರುತ್ತೆ ಅಂದರೆ, ಅದೊಂದು ಗ್ಲಾಸ್ ಅಂತೆ, ಒಂದು ಚೊಂಬಂತೆ, ಒಂದು ಪ್ಲೇಟ್ ಅಂತೆ, ಒಂದು ಸ್ಪೂನ್ ಅಂತೆ ಅಂತ ಒಂದು ರಾಶಿ ಪಾತ್ರೆಗಳಂತೂ ಆಗ್ತಾನೆ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಜೋಡಿಸ್ಬಿಟ್ಟು ಸ್ವಲ್ಪ ಖಾಲಿ ಮಾಡಿದ್ರೆ ಆ ಪಾತ್ರೆಗಳನ್ನ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇತ್ತು, ಜೋಡಿಸ್ತಾ ಇದ್ದೆ. ಹೆಣ್ಮಕ್ಳಿಗೆ ಹಬ್ಬ ಅಂತಂದರೆ ನಮಗೆ ಕೆಲಸದ ಹಬ್ಬನೇ ಇರುತ್ತೆ. ಸೊ ಹಾಗಾಗಿ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತ ಅಂದ್ಬಿಟ್ಟು ಒಂದೊಂದು ಸರಿ ನನಗಂತೂ ಅನಿಸುತ್ತೆ. ನನಗಂತೂ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಕೆಲಸಕ್ಕೆ ಹೋದರೆ ಬಂದು ಮನೇಲೂ ಕೆಲಸ ಮಾಡಬೇಕು, ಕೆಲಸದಲ್ಲೂ ಕೆಲಸ ಮಾಡಬೇಕು. ಹಬ್ಬ ಬಂತು ಅಂತ ಕೆಲಸ ರಜಾ ಅಂತಂದರೆ ಮನೆಯಲ್ಲೂ ಕೆಲಸ ಇದ್ದೇ ಇರುತ್ತೆ. ಸೊ ನೀವೆಲ್ಲ ಹೇಗೆ ಹಬ್ಬನ ಆಚರಿಸಿದ್ರಿ ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ಸಪೋರ್ಟ್ ಮಾಡಿ.
ಹಾಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಬ್ಬಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನಪ್ಪ ಇವರು ಬರೀ ಬೇರೆ ಕೆಲಸ ಮಾಡೋದೇ ತೋರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ತೋರಿಸ್ತೀನಿ ತೋರಿಸ್ತೀನಿ. ಏನಕ್ಕೆ ಅಂತಂದರೆ ಒಬ್ಬಟ್ಟು ನನಗೆ ಅಷ್ಟೊಂದು ನೀಟಾಗಿ ಮಾಡೋದಕ್ಕೆ ಬರೋದಿಲ್ಲ ಅಂತ ಮುಂಚೆನೇ ಹೇಳಿದ್ನಲ್ಲ. ಸೊ ಹಾಗಾಗಿ ಯಾವ ಥರ ಮಾಡಿದ್ದೀನಿ ಅನ್ನೋದನ್ನ ಒಬ್ಬಟ್ಟನ್ನ ನೋಡಿ ನೀವೇ. ಬಟ್ ನೋಡ್ಬಿಟ್ಟು ನಗಾಡ್ಬೇಡಿ ಅಷ್ಟೇ. ನೋಡಿ, ಒಬ್ಬಟ್ಟು ಒಳ್ಳೆ ಪೂರಿ ಥರ ಆಗ್ಬಿಟ್ಟಿದೆ, ಒಬ್ಬಟ್ಟು ಸೈಜಲ್ಲಂತೂ ಇಲ್ಲ ಇದು. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಬಟ್ ಈ ತಟ್ಟೋದೇ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಯಾವಾಗ್ಲೂ. ನೋಡಿ, ಇದು ಕೂಡ ಚಿಕ್ಕದಾಗೆ ಬಂತು, ತುಂಬ ದೊಡ್ಡದಾಗೋದ್ರೆ ಕಿತ್ತೋಗ್ತಾಯಿತ್ತು. ಅದಕ್ಕೋಸ್ಕರ ನೋಡಿ ಒಂದು ಒಬ್ಬಟ್ಟು ಮಾಡೋದನ್ನೇ ತೋರಿಸ್ತಾ ಇದ್ದೀನಿ, ಆಮೇಲೆ ಮಾಡಿರೋದು ತೋರಿಸ್ತೀನಿ. ಅವಾಗ ನೋಡಿದ್ರೆ ಗೊತ್ತಾಗುತ್ತೆ ನಾನು ಎಷ್ಟರ ಮಟ್ಟಿಗೆ ಒಬ್ಬಟ್ಟು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಬೇರೆ ಸ್ವೀಟ್ಸ್ಗಳಂತಂದರೆ ಸ್ವಲ್ಪ ಪಾಯಸ, ಜಾಮೂನ್ ಅಂಥವೆಲ್ಲ ಮಾಡ್ತೀನಿ. ಈ ಒಬ್ಬಟ್ಟು ಸ್ವಲ್ಪ ರಿಸ್ಕ್ ಕೆಲಸನೇ ಅಂತ ಅಂತಲೇ ಹೇಳ್ಬೋದು. ಆದರೆ ನಮ್ಮನೇಲಿ ಏನು ಮಾಡೋದು, ಹೆಂಗೋ ಒಂದು ಮಾಡು ಮಾಡು ಅಂತ ಅಂದ್ಬಿಟ್ಟು ಅಂತಾರೆ ಅಂತ ಅಂದ್ಬಿಟ್ಟು ಮಾಡ್ತೀನಿ. ಬಟ್ ವೇಸ್ಟ್ ಅಂತೂ ಆಗಲ್ಲ, ಹೂರ್ಣ ಒಂದು ಖಾಲಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮೈದಾನ ಸ್ವಲ್ಪನೇ ಕಲಿಸ್ತೀನಿ. ನೋಡಿ ಯಾವ್ಯಾವ ಶೇಪಲ್ಲಿದೆ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಮಾಡಿರೋ ಒಬ್ಬಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಹಾಗೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ.